ಮತ್ತು ಭಾರತೀಯರ ಸೇವಾ ಸಮಿತಿಯ ರಾಜ್ಯಾಧ್ಯಕ್ಷರು. ಈ ದಿನ ಇವತ್ತು ಪತ್ರಿಕಾಗೋಷ್ಠಿ ಕರೆದಿರ್ತಕ್ಕಂಥ ವಿಶೇಷ ಏನು ಅಂತ ಹೇಳಿದ್ರೆ, ಇತ್ತೀಚಿನ ದಿನಗಳಲ್ಲಿ ಇಡೀ ರಾಜ್ಯದಲ್ಲಿ ಆಗ್ತಾ ಇರ್ತಕ್ಕಂಥ ಬೆಳವಣಿಗೆಗಳನ್ನ ತಾವೆಲ್ಲ ಗಮನಿಸ್ತಾ ಇರ್ಬೋದು. ಏನು ವಕ್ಫ್ ವಿರುದ್ಧವಾಗಿ ಎಲ್ಲ ಕಡೆ ಒಂದು ಹೋರಾಟಗಳನ್ನ ಅವರ ಒಂದು ರಾಜಕೀಯ ತೆವಳಿಗಾಗಿ ಮಾಡ್ತಾ ಇರ್ತಕ್ಕಂಥದ್ದು ತಾವೆಲ್ಲ ಗಮನಿಸ್ತಾ ಇದ್ದೀರಾ. ಆದ್ರೆ ಇಲ್ಲಿ ನಾನು ನಮ್ಮ ಕ್ಷೇತ್ರದ ಮಟ್ಟಿಗೆ, ಚಿಂತಾಮಣಿ ವಿಧಾನಸಭಾ ಕ್ಷೇತ್ರದ ಮಟ್ಟಿಗೆ ಹೇಳೋದಾದ್ರೆ, ಇಲ್ಲಿ ಎಷ್ಟೋ ವರ್ಷಗಳಿಂದ ಅನ್ಯೋನ್ಯವಾಗಿ ಅಣ್ಣ ತಮ್ಮಂದರ ರೀತಿಯಲ್ಲಿ ಬಹಳ ಸಹೋದರತ್ವದಿಂದ ಹಿಂದೂ ಮುಸ್ಲಿಂ ಬಾಂಧವರು ಇಲ್ಲಿ ಜೀವನವನ್ನ ಸಾಗಿಸ್ತಾ ಇದ್ದಾರೆ. ಎಂಥ ಕಡೆ ಕೋಮುಗಲಭೆಗಳಾಗಿದ್ರು ಸಹ ಚಿಂತಾಮಣಿಯಲ್ಲಿ ಕೋಮುಗಲಭೆ ಆಗಿರ್ತಕ್ಕಂಥದ್ದು, ಹಿಂದೂ ಮುಸ್ಲಿಂ ಗಲಾಟೆ ಆಗಿರ್ತಕ್ಕಂಥದ್ದು ಇತಿಹಾಸ ಇಲ್ಲ. ಯಾಕಂತ ಹೇಳಿದ್ರೆ ಇಲ್ಲಿ ದೊಡ್ಡ ಆಶೀರ್ವಾದ ಏನಿತ್ತು ಅಂತ ಹೇಳಿದ್ರೆ ಅಮ್ಮ ಜಾನ್ ಬಾಬಾ ಜಾನ್ ದರ್ಗಾ, ಮುರುಗಮಲ್ಲ ದರ್ಗಾ. ಇಡೀ ಭಾರತ ದೇಶದ ಎಲ್ಲ ರಾಜ್ಯದ ಮೂಲೆ ಮೂಲೆಗಳಿಂದ ದರ್ಗಾಗೆ ಬರ್ತಾರೆ. ಅದು ಬರೀ ಮುಸಲ್ಮಾನರಲ್ಲ, ಹಿಂದೂ ಭಕ್ತರು ಕೂಡ ಬರ್ತಾರೆ. ನಾವೆಲ್ಲ ಇವತ್ತು ಹೆಮ್ಮೆಯಿಂದ ಹೇಳ್ಕೊಂತ ಇದ್ದೇವೆ, ನಾವು ಹಿಂದೂ ಧರ್ಮದಲ್ಲಿ ಹುಟ್ಟಿದ್ದೇವೆ, ನಾವು ಹಿಂದೂಗಳಾಗೇ ಇದ್ದೇವೆ, ಇವತ್ತು ಹಿಂದೂಗಳಾಗಿ ಬದುಕ್ತಾ ಇದ್ದೇವೆ. ಆದ್ರೆ ನಮಗೆ ಆ ಅಮ್ಮಾಜಾನ್ ಬಾವಾಜಾನ್ ದರ್ಗಾ ಅಂತ ಹೇಳಿದ್ರೆ ವಿಶೇಷವಾದಂತ ಒಂದು ಭಕ್ತಿ ಇವತ್ತು ನಾವು ಇಟ್ಕೊಂಡಿದ್ದೇವೆ. ಇವತ್ತು ನೀವು ಒಂದು ಜವಾಬ್ದಾರಿಯುತ ಸ್ಥಾನದಲ್ಲಿರ್ತಕ್ಕಂಥ ಮಾಜಿ ಸಂಸದರು ಮುನ್ಸ್ವಾಮಿ ಅವರು ಇವತ್ತು ಪದೇ ಪದೇ ಚಿಂತಾಮಣಿಗೆ ನೀವು ಭೇಟಿಯನ್ನ ಕೊಟ್ಟು ಇಲ್ಲಿ ಜಾತಿ ಜಾತಿಗಳ ಮಧ್ಯೆ, ಧರ್ಮ ಧರ್ಮಗಳ ಮಧ್ಯೆ ನೀವು ಬೆಂಕಿಯನ್ನ ಇಟ್ಟು ಅದರಲ್ಲಿ ಇವತ್ತು ನೀವು ಬೆಳೆ ಬೇಯಿಸ್ಕೋಬೇಕು ಅನ್ನೋ ಒಂದು ಯೋಚನೆ ಮಾಡ್ತಾ ಇದ್ದೀರಲ್ಲ, ಇದು ನಿಮ್ಗೆ ಎಷ್ಟು ಮಟ್ಟಿಗೆ ಶೋಭೆ ತರುತ್ತೆ ಅಂತೇಳಿ ಇವತ್ತು ಪ್ರಶ್ನೆ ಮಾಡಕ್ಕೆ ಹೊರಟಿದ್ದೇವೆ ನಾವು. ಇವತ್ತು ನಾವು ಪ್ರಜ್ಞಾವಂತ ನಾಗರಿಕರು ಎಲ್ಲರೂ ಇವತ್ತು ಯೋಚನೆ ಮಾಡಬೇಕಾಗಿದೆ. ಇವತ್ತು ಏನಾಗ್ತಾ ಇದೆ ಇವತ್ತು ಚಿಂತಾಮಣಿ ತಾಲೂಕಿನಲ್ಲಿ? ಎಲ್ಲೋ ಗುಲ್ಬರ್ಗದಲ್ಲಿ ಕುತ್ಕೊಂಡು, ಎಲ್ಲೋ ಬೆಳಗಾಮಲ್ಲಿ ಕುತ್ಕೊಂಡು ಇವತ್ತು ಇಲ್ಲಿ ಮಾಧ್ಯಮಗಳಲ್ಲಿ ಬಿತ್ತರವಾಗಿರ್ತಕ್ಕಂಥ ಸುದ್ದಿಗಳನ್ನ ನೋಡಿದ್ರೆ ಏನ್ ಅನ್ಕೋಬೇಕು ಅಲ್ಲಿರ್ತಕ್ಕಂಥ ಹಿಂದೂಗಳು? ಯಾಕೆ ಅಪಪ್ರಚಾರವನ್ನ ಮಾಡ್ತಾ ಇದ್ದೀರಾ? ಯಾಕೆ ಇವತ್ತು ನಿಮ್ಮ ಗೆಲುವಿಗೆ ನೀವು ಇವತ್ತೇನು ರಾಜಕಾರಣದಲ್ಲಿ ಇವತ್ತು ಬೆಳಿಬೇಕಾಗಿದೆ, ಇವತ್ತೇನು ಸಂಸದರ ಆಗಿದ್ರಿ ನೀವು ಹಿಂದೆ ಅಂತ ಹೇಳಿದ್ರೆ ಅದಕ್ಕೆ ಕೊಡುಗೆ ಯಾರು? ಆ ಕೊಡುಗೆ ಕೊಟ್ಟಂತವರು ಇವತ್ತಿನ ಉನ್ನತ ಶಿಕ್ಷಣ ಸಚಿವರು, ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಅಣ್ಣ ಡಾಕ್ಟರ್ MC Sudhakar ಅವರು. ಅವರು ನಿಮಗೆ ಅವರ ಭಿಕ್ಷೆಯಿಂದ ನೀವು ಇವತ್ತು ಸಂಸದರಾಗಿ ಆಯ್ಕೆ ಆದ್ರಿ. ಆದ್ರೆ ತದನಂತರ ನಿಮ್ಮ ನಡವಳಿಕೆಗಳೇನಾಯ್ತು? ಕೋಲಾರ್ನಲ್ಲಿ ಬೆಂಕಿ ಇಟ್ರಿ, ಮಾತೆತ್ತಿದ್ರೆ ನೀವು ಕ್ಲಾಕ್ ಟವರ್ ಕಡೆ ಹೋಗ್ತೀರಾ. ಇವತ್ತು ಮುಳಬಾಗಲಲ್ಲಿ ಬೆಂಕಿ ಇಟ್ರಿ, ಎಲ್ಲ ಕಡೆ ನೋಡ್ವಿ, ಬಂಗಾರಪೇಟೆಯಲ್ಲಿ ಚೀಮಾರಿ ಹಾಕ್ಸ್ಕೊಂಡ್ರಿ. ನಿಮ್ಗೆ ಯಾರು ನಿಮಗೆ ಅಲ್ಲಿ ಬೆಂಬಲ ಕೊಟ್ಟಿದ್ರು? ನಿಮ್ಮದೇ ಸಮುದಾಯದ ಶಾಸಕರಲ್ಲಿದ್ರು ಸಹ ನೀವು ಚೀಮಾರಿ ಹಾಕ್ಸ್ಕೊಂಡು ಬಂದ್ರಿ. ಇಲ್ಲಿ ಇವತ್ತು ಚಿಂತಾಮಣಿಗೆ ಇವತ್ತು ಬಂದಿದ್ದೀರಾ, ಶ್ರೀನಿವಾಸಪುರಕ್ಕೆ ಇವತ್ತು ಹೋಗ್ತಾ ಇದ್ದೀರಾ, ಶ್ರೀನಿವಾಸಪುರದ ಮಾಜಿ ಶಾಸಕರ ಬಗ್ಗೆ ನೀವು ಮಾತಾಡ್ತಾ ಇದ್ದೀರಾ, ಚಿಂತಾಮಣಿಯ ಶಾಸಕರ ಬಗ್ಗೆ ನೀವು ಮಾತಾಡ್ಲಿಕ್ಕೆ ಬರ್ತಾ ಇದ್ದೀರಾ? ನಿಮ್ಗೆ ಯಾವ ನೈತಿಕತೆ ಇದೆ ಅಂತೇಳಿ ನಾವು ಈ ಪತ್ರಿಕಾಗೋಷ್ಠಿಯ ಮುಖಾಂತರ ನಾವು ಪ್ರಶ್ನೆಯನ್ನ ಮಾಡ್ತಾ ಇದ್ದೇವೆ. ನೀವು ಯಾಕೆ ಅಪಪ್ರಚಾರಗಳನ್ನ ಮಾಡ್ತಾ ಇದ್ದೀರಾ? ಯಾರು ಆ ಅರಳಿ ಕಟ್ಟೆಗೆ, ಆ ಅರಳಿ ಮರಕ್ಕಾಗ್ಲಿ ಅಥವಾ ಸಮಾಧಿಗಳಾಗ್ಲಿ ಯಾರಾದ್ರೂ ಬೇಲಿ ಹಾಕಿದ್ದಾರಾ? ಯಾಕೆ ಸುಳ್ಳು ಪ್ರಚಾರಗಳನ್ನ ಮಾಡ್ತಾ ಇದ್ದೀರಾ ನೀವು? ಮಠಮಾನ್ಯಗಳು, ದೇವಸ್ಥಾನಗಳು ಎಲ್ಲಾ ಒಕ್ಮಂಡಿಗಳಿಗೆ ಸೇರ್ಬಿಟ್ಟಿದೆ ಅಂತ ಹೇಳ್ತಾ ಇದ್ದೀರಾ. ಯಾರಾದ್ರೂ ಒಕ್ಮಂಡ್ಲಿ ಅವ್ರು ಹೋಗ್ಬಿಟ್ಟು ಅಲ್ಲಿ ಯಾರಾದ್ರೂ ಬೇಲಿ ಹಾಕಿದ್ದಾರಾ? ಇದನ್ನ ಸುಳ್ಳು ಅಪಪ್ರಚಾರ ಮಾಡ್ತಾ ಇದ್ದಾರೆ. ಚಿಂತಾಮಣಿಯಲ್ಲಿ ತುಂಬಾ ಸಹೋದರತ್ವದಿಂದ ನಾವೆಲ್ಲ ಮುಸ್ಲಿಂ ಮತ್ತು ಹಿಂದೂ ಅಂದವರು ಪಕ್ಷಾತೀತವಾಗಿ ನಾವಿಲ್ಲಿ ಬದುಕ್ತಾ ಇದ್ದೇವೆ. ಆದ್ರೆ ನೀವು ಇವತ್ತು ಬಂದು ಎಲ್ಲಿಂದಾನೋ ನೀವು ಬಂದು ನೀವು ಇವತ್ತು ಇಲ್ಲಿ ಬೆಂಕಿ ಇಡುವಂತ ದೊಡ್ಡ ಷಡ್ಯಂತ್ರವನ್ನ ನೀವು ಮಾಡ್ತಾ ಇದ್ದೀರಾ. ಇವತ್ತು ನೀವು ತಾವು ಮರ್ತಿರ್ಬೋದು, ಹಿಂದಿನ ಚುನಾವಣೆಯಲ್ಲಿ ಯಾರು ನಿಮಗೆ ಬಿಜೆಪಿಯಿಂದ ಟಿಕೆಟ್, ಬಿಜೆಪಿ ರಾಜ್ಯಾಧ್ಯಕ್ಷರ MC Sudhakar ಅವರೇನಾದ್ರೂ ಬಿಜೆಪಿ ರಾಜ್ಯಾಧ್ಯಕ್ಷರ ಅನ್ನೋ ಪ್ರಶ್ನೆಯನ್ನ ಹಾಕಿದ್ದೀರಾ? ನಿಮಗೆ ಒಂದು ನೇರವಾದಂತ ಪ್ರಶ್ನೆಯನ್ನ ಮಾಡ್ತಾ ಇದ್ದೀವಿ ಮಾಜಿ ಸಂಸದರ ಮುನ್ಸ್ವಾಮಿ ಅವರಿಗೆ. ನೀವು ಯಾವ ಒಂದು ಚುನಾವಣೆಯಲ್ಲಿ ಒಂದು ಟಿಕೆಟ್ ಬೇಕು, ಬಿಜೆಪಿ ಟಿಕೆಟ್ ಅಂತೇಳಿ ಯಾರ ಮನೆ ಬಾಗಿಲಿಗೂ ನೀವು ಬಂದಿದ್ರಿ? ನಿಮ್ಮ ಮನೆ ಬಾಗಿಲಿಗೆ ಯಾರಾದ್ರೂ ಬಂದಿದ್ರಾ? ನೀವು ಎಲ್ಲಿ ಕೊಡಿಸಿ ಅಂತ ಹೇಳಿದ್ರಿ? ಚೆಲುವಾದಿ ನಾರಾಯಣ ಸ್ವಾಮಿ ಅಂತೇಳಿ ಅವ್ರಿಗೆ ಏನೋ ಟಿಕೆಟ್ ಬುಕ್ ಆಗಿತ್ತು, ಅದನ್ನ ನೀವು ತಪ್ಪಿಸ್ಬಿಟ್ಟು ನೀವು ಮತ್ತೆ ಎಲ್ಲ ಮುಖಂಡರ ಯಾರು ಚೆಲುವಾದಿ ನಾರಾಯಣ ಸ್ವಾಮಿಗೆ ಬಿಜೆಪಿ ಟಿಕೆಟ್ ಅಂತೇಳಿ ಇನ್ನೇನು ಘೋಷಣೆ ಆಗ್ಬೇಕು ಅಂತ ಸಂದರ್ಭದಲ್ಲಿ ಯಾರ ಕಾಲಕ್ಕೆ ಬಿದ್ರಿ? ಯಾರು ನಿಮ್ಮನ್ನ ಕರ್ಕೊಂಡೋಗಿ ಯಾವ್ಯಾವ ನಾಯಕರ ಮನೆಗಳಿಗೆ ನಿಮ್ಮನ್ನ ಕರ್ಕೊಂಡೋಗಿದ್ದೀರಾ? ಇವತ್ತು ಇತಿಹಾಸ ನೀವು ಮರ್ತಿದ್ದೀರಾ, ಇತಿಹಾಸ ನೀವು ಕಂಪ್ಲೀಟ್ ಆಗಿ ನೀವು ಮರ್ತಿದ್ದೀರಾ. ಅದರಿಂದಾನೇ ಇವತ್ತು ನೀವು ಬಹಳ ಹುಚ್ಚುಚ್ಚಾಗಿ ಮಾತಾಡ್ತಾ ಇದ್ದೀರಾ. ಇವತ್ತು ನಿಮಗೆ ಮಾಜಿ ಸಂಸದರು ನಿಮ್ಮನ್ನ ನಾವು ಬೇರೆ ರೀತಿಯಾಗಿ ನಾವು ಮಾತಾಡ್ಲಿಕ್ಕೆ ಆಗೋದಿಲ್ಲ. ನಿಮಗೆ ನಾವು ಒಂದು ಗೌರವನ ಕೊಡ್ತಾ ಇದ್ದೇವೆ. ನಾವು ಇವತ್ತು ಆ ಕಾನೂನನ್ನ ಅಡಿಯಲ್ಲಿ ನಾವು ಮಾತಾಡ್ತಾ ಇದ್ದೇವೆ. ಆದ್ರೆ ತಾವು ಏನ್ ಮಾತಾಡ್ತಾ ಇದ್ದೀರಾ? ನೀವು ಹೋಗ್ಬಿಟ್ಟು ಒಬ್ಬ ಸಚಿವರನ್ನ ನೀವು ಯಾವ ರೀತಿ ನೀವು ಸಂಬೋಧನೆ ಮಾಡ್ತೀರಾ? ಮಸೀದಿಯಲ್ಲಿ ಹೋಗ್ಬಿಟ್ಟು ನೀವು ಕನ್ವರ್ಟ್ ಆಗ್ಬಿಡಿ ಅಂತೇಳಿ ನೀವು ಇವತ್ತು ಅಷ್ಟೊಂದು ಕೇವಲವಾಗಿ ಮಾತಾಡ್ತಾ ಇದ್ದೀರಲ್ಲ, ಇವತ್ತು ನಿಮಗೆಲ್ಲೋ ಹುಚ್ಚಿಡ್ದಿದೆ ಅನ್ನೋ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಯಸ್ತೇನೆ. ಒಬ್ಬ ಸಚಿವರನ್ನ ನೀವು ಹೋಗ್ಬಿಟ್ಟು ಮಸೀದಿಯಲ್ಲಿ ಹೋಗಿ ನೀವು ಮುಸ್ಲಿಂಗೆ ಕನ್ವರ್ಟ್ ಆಗಿ ಅಂತ ಹೇಳಿದ್ರೆ ಅದಕ್ಕೆ ಏನ್ ಬೆಲೆ ಇದೆ? ಇವತ್ತು ಯಾವ ಮಾತು ಮಾತಾಡ್ತಾ ಇದ್ದೀರಾ? ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ, ಭಾರತ ದೇಶದ ಸಂವಿಧಾನದ ವ್ಯವಸ್ಥೆಯಲ್ಲಿ ಇವತ್ತು ಯಾರು ಯಾವ ಧರ್ಮಕ್ಕಾದ್ರೂ ಹೋಗ್ಬೋದು, ಯಾವ ಧರ್ಮದ ಸಿದ್ಧಾಂತಗಳನ್ನಾದ್ರೂ ಮೆಚ್ಕೊಂಡು ಇವತ್ತು ಹೋಗ್ಬೋದು. ಅಂತ ಒಂದು ಅವಕಾಶ ನಮ್ಮ ಸಂವಿಧಾನ ನಮಗೆ ಕೊಟ್ಟಿದೆ. ಇವತ್ತು ಯಾವ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರು ಹೇಳ್ಕೊಂಡು ಇವತ್ತು ಅವ್ರು ಕೊಟ್ಟಿರ್ತಕ್ಕಂಥ ಭಿಕ್ಷೆಯಲ್ಲಿ ಇವತ್ತು ನೀವು ಸಂಸದರಾಗಿದ್ರಿ. ಇವತ್ತು ಅದರ ಜ್ಞಾನನೇ ಪರಿಜ್ಞಾನನೇ ಇಲ್ದಿರಾ ಇವತ್ತು ನೀವು ಮಾತಾಡ್ತಾ ಇದ್ದೀರಾ. ನೀವು ಇದು ನಿಮಗೆ ಶೋಭೆ ತರುತ್ತಾ? ನಿಮಗೆ ಇದನ್ನ ನಾವು ಕೇಳಲಿಕ್ಕೆ ಬಯಸ್ತೇವೆ. ಚಿಂತಾಮಣಿಯ ಜನತೆ ಇವತ್ತು ಶಾಂತಿ ಪ್ರಿಯರು. ಇವತ್ತು ಯಾವುದೇ ಕೋಮು ಗಲಭೆಗೆ ನಾವ್ಯಾರು ಹೆಜ್ಜೆ ಹಾಕೋರಲ್ಲ. ಆದ್ರೆ ಇವತ್ತು ನೀವು ಯಾವ ರೀತಿ ವಿಷ ಬೀಜಗಳನ್ನ ಬಿತ್ತಾ ಇದ್ದೀರಾ, ನಮ್ಮಲ್ಲಿರ್ತಕ್ಕಂಥ ಅಣ್ಣ ತಮ್ಮಂದರ ಮಧ್ಯೆ ಬೆಂಕಿಯನ್ನ ಇಟ್ಟು ನೀವು ಇವತ್ತು ಬೇಳೆ ಕಾಯಿಸ್ಕೊಳ್ಳಿಕ್ಕೆ ನೀವು ಹೊರಟಿದ್ದೀರಾ. ಇವತ್ತು ಮುಂದಿನ ದಿನಗಳಲ್ಲಿ ಇದು ಎಚ್ಚರಿಕೆಯನ್ನ ಮಾಡ್ತಾ ಇದ್ದೇವೆ. ಮುಂದಿನ ದಿನಗಳಲ್ಲಿ ಚಿಂತಾಮಣಿಗೆ ಪ್ರವಾಸ ನೀವು ಬನ್ನಿ, ನಿಮ್ಮನ್ನು ಯಾರು ತಡೆಯೋದಿಲ್ಲ. ಚಿಂತಾಮಣಿಗೆ ಬನ್ನಿ. ಅಭಿವೃದ್ಧಿ ವಿಚಾರ ಯಾವ್ದಾದ್ರು ಇದ್ರೆ, ಯಾವ್ದಾದ್ರು ಅಭಿವೃದ್ಧಿ ವಿಚಾರ ಕೈ ಬಿಟ್ಟಿದ್ರೆ ನೀವು ಅಭಿವೃದ್ಧಿ ವಿಚಾರದ ಬಗ್ಗೆ ನೀವು ಹೇಳಿ. ನಮ್ದೇನು ತಕರಾರಿಲ್ಲ, ನಮ್ದು ಯಾವ ರೀತಿ ತಕರಾರು ಇಲ್ಲ. ಅಭಿವೃದ್ಧಿ ಇನ್ನೂ ಈ ತರ ಆಗ್ತಿಲ್ಲ, ಇನ್ನೂ ಅಭಿವೃದ್ಧಿ ಈ ರೀತಿ ಮಾಡಿ ಅಂತೇಳಿ ನೀವು ಇಲ್ಲ ಸಲ್ಲದ ಆರೋಪಗಳನ್ನ ಮಾಡಿ ಯಾರು ಸುಮ್ನೆ ತೋರ್ಸೋದು, ಏ ಯಾರು ಇದು 200 ವರ್ಷದ ಆಲದ ಮರ, ಯಾರು ಇವ್ರಪ್ಪ ಹಾಕಿದ್ನಾ ಇವ್ರ ತಾತ ಹಾಕಿದ್ನಾ ಅನ್ನೋ ಮಾತುಗಳನ್ನ ಮಾತಾಡ್ತಾ ಇದ್ದೀರಾ. ಆಲದ ಮರಕ್ಕೆ ಯಾರಾದ್ರೂ ಬೇಲಿ ಹಾಕಿದಾರಾ? ಸಮಾಧಿಗಳಿಗೆ ಯಾರಾದ್ರೂ ಬೇಲಿ ಹಾಕಿದಾರಾ? ಇವತ್ತು ಗುಲ್ಬರ್ಗದಲ್ಲಿ ನೋಡ್ತಕ್ಕಂತ ಒಬ್ಬ ಪ್ರಜೆ ಏನಂತ ತಿಳ್ಕೋಬೇಕು, ಒಬ್ಬ ಹಿಂದೂ, ಸಾಮಾನ್ಯ ಹಿಂದೂ ಏನಂತ ತಿಳ್ಕೋಬೇಕು? ಹೌದೇನೋ, ನಮ್ಮ ಆಲದ ಮರಕ್ಕೆ ಏನಾದ್ರೂ ಬೇಲಿ ಹಾಕ್ಬಿಟ್ಟಿದಾರೇನೋ, ನಮ್ಮವ್ರ ಹಿಂದೂಗಳ ಸಮಾಧಿಗೆ ಏನಾದ್ರೂ ಬೇಲಿ ಹಾಕಿದಾರೇನೋ. ತಪ್ಪು ಸಂದೇಶವನ್ನ ನೀವು ಒಂದು ಜವಾಬ್ದಾರಿಯುತ ಸ್ಥಾನದಲ್ಲಿರ್ತಕ್ಕಂಥವ್ರು ತಪ್ಪು ಸಂದೇಶವನ್ನ ಕೊಡ್ತಾ ಇದ್ದೀರಲ್ಲ, ನಿಮ್ಗೆ ನಾಚಿಕೆ ಆಗೋದಿಲ್ವಾ ಅನ್ನೋ ಮಾತನ್ನ ನಾನು ಈ ಸಂದರ್ಭದಲ್ಲಿ ಕೇಳಲಿಕ್ಕೆ ಬಯಸ್ತೇನೆ. ಈಗಾಗಲೇ ಅನೇಕ ವಿಚಾರಗಳನ್ನ ನಾವು ನಿಮಗೆ ಹೇಳಿದ್ವಿ. ಅವ್ರು ಯಾವ ರೀತಿ ಚಿಂತಾಮಣಿ ತಾಲೂಕಿಗೆ ಬಂದ್ರು, ಕೋಲಾರ ಲೋಕಸಭಾ ಕ್ಷೇತ್ರಕ್ಕೆ ಯಾವ ರೀತಿ ಅಭ್ಯರ್ಥಿ ಆದ್ರು, ಯಾರ ಕೃಪಾ ಕಟಾಕ್ಷ ಇದೆ, ಏನು ನಮ್ಮ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಅಣ್ಣ ಡಾಕ್ಟರ್ MC Sudhakar ಅವರು, ಕೋಲಾರ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಕೊತ್ತೂರು ಮಂಜಣ್ಣ ಅವರು, ಮತ್ತೆ ಮಾಲೂರು ಮಂಜಣ್ಣ ಅವರು, ಇವರೆಲ್ಲರೂ ಕರ್ಕೊಂಡು ಹೋಗ್ಬಿಟ್ಟು ಏನಾದ್ರೂ ಆಗ್ಲಿ ಮುನ್ಸ್ವಾಮಿ ಅವರಿಗೆ ಕೊಡಬೇಕು ಅಂತೇಳಿ ಟಿಕೆಟ್ ಕೊಡ್ಸ್ಕೊಂಡ್ ಬಂದ್ರಲ್ಲ, ಇವತ್ತು ಅವ್ರಿಗೆ ನೀವೇನು ಇವತ್ತು ನೀವು ಬೆಲೆ ಕೊಡ್ತಾ ಇದ್ದೀರಾ? ಇವತ್ತು ಶ್ರೀನಿವಾಸಪುರದ ಏನು ಒಂದು ಇವತ್ತು ಇಡೀ ಸದನ, ಇಡೀ ಕರ್ನಾಟಕ ರಾಜ್ಯ ಇವತ್ತು ಬೇಜಾರು ಬೀಳ್ತಾ ಇದೆ. ಒಬ್ಬ ಜ್ಞಾನಿಯನ್ನ, ಮಹಾಜ್ಞಾನಿಯನ್ನ ನಾವು ಇವತ್ತು ಕಳ್ಕೊಂಡ್ವಿ. ಸದನದಲ್ಲಿ ಏನಾದ್ರೂ ವಿಚಾರಗಳನ್ನ ಮಾತಾಡ್ಲಿಕ್ಕೆ ಅಂತೇಳಿ ಇವತ್ತು ಶ್ರೀನಿವಾಸಪುರದ ಶಾಸಕರು ಜನಪ್ರಿಯ ಮಾಜಿ ಶಾಸಕರಾಗಿರ್ತಕ್ಕಂಥ ರಮೇಶ್ ಕುಮಾರ್ ಅವರ ಬಗ್ಗೆ ಇವತ್ತೆಲ್ಲರೂ ಮೆಚ್ಚುಗೆ ಮಾತುಗಳನ್ನ ಆಡ್ತಾ ಇದ್ದಾರೆ. ಅವ್ರ ಬಗ್ಗೆ ನೀವು ಹಗುರವಾಗಿ ಮಾತಾಡ್ತೀರಾ? ಅವ್ರು ಮಾಡಿರ್ತಕ್ಕಂಥ ಒಂದು ನಿಮಗೆ ಸಹಾಯ ಇವತ್ತು ನೆನಪಲ್ಲಿಲ್ಲ ಅಂದ್ರೆ ನಿಮಗೆ ಕೃತಜ್ಞತಾ ಭಾವನೆ ಇಲ್ಲ. ನೀವು ಅಮಾಯಕ ಹಿಂದೂ ಹುಡುಗರನ್ನ ಬಳಸ್ಕೊಂಡು ಅವರ ಮುಖೇನ ಇಲ್ಲಿ ಯಾರು ಇಲ್ಲಿ ನಾವು ಇಲ್ಲಿ ಎಷ್ಟು ಅನ್ಯೋನ್ಯವಾಗಿದ್ದೀವಿ ಅಂತ ಹೇಳಿದ್ರೆ, ದಲಿತರಾಗ್ಬೋದು, ಬೇರೆ ಹಿಂದುಳಿದ ವರ್ಗಗಳಾಗ್ಬೋದು, ಅಲ್ಪಸಂಖ್ಯಾತರಾಗ್ಬೋದು, ರೈತರಾಗ್ಬೋದು, ಎಲ್ಲ ಜಾತಿ ಜನಾಂಗದವರು ಇವತ್ತು ಬಹಳ ಅನ್ಯೋನ್ಯವಾಗಿ ಬದುಕ್ತಾ ಇದ್ದೀವಿ ಚಿಂತಾಮಣಿ ತಾಲೂಕಲ್ಲಿ. ನೀವು ದಯವಿಟ್ಟು ಇದರಲ್ಲಿ ಬೆಂಕಿ ಇಡ್ಲೋದಕ್ಕೆ ಬರಬೇಡಿ ಅನ್ನೋ ಮಾತನ್ನ ಒಂದು ಎಚ್ಚರಿಕೆಯನ್ನು ಕೊಡ್ಲಿಕ್ಕೆ ಬಯಸ್ತೇನೆ.